ಈ ಮುಂದೆ ಬರ್ತಕ್ಕಂಥ ಪದವೀಧರ ಕ್ಷೇತ್ರದ ಚುನಾವಣೆಯ ನಿಮಿತ್ತ ಇಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಾದಂಥ ಅಭ್ಯರ್ಥಿಗಳು ಆದಂಥ ರಾಮೋಜಿಗೌಡರವರು ಪದವೀಧರರಿಗೆ ಅಕ್ರಮವಾಗಿ ವಿತರಿಸಲು ಸಿದ್ಧಪಡಿಸಿರ್ತಕ್ಕಂಥ ಗಿಫ್ಟ್ ಬಾಕ್ಸ್ಗಳನ್ನು ನಮ್ಮ ಚಂದಾಪುರ ನೆರಳೂರು ಭಾಗದ ಈ ಒಂದು ಡಿಟಿಡಿಸಿ ಗೋಡೌನ್ನಲ್ಲಿ ಇರ್ತಕ್ಕಂಥ ಮಾಹಿತಿ ಸ್ಥಳೀಯ ಕಾರ್ಯಕರ್ತರಿಗೆ ಸಿಕ್ಕಿದೆ. ನಾವು ಅಧಿಕಾರಿಗಳಿಗೆ ಮಾಹಿತಿ ನೀಡಿ 2-3 ಅವರ್ ಆದರೂ ಸಹ ಅಧಿಕಾರಿಗಳು ಬಂದಿಲ್ಲ. ಇಲ್ಲಿ ಕಳೆದ ರಾತ್ರಿ ಜಯನಗರ, JP ನಗರದ ಭಾಗದಲ್ಲೂ ಸಹ ಈ ರೀತಿ
ಇಡಿ ಅವರು ಕೂಡ ಇಲ್ಲ. ಆದ್ರೆ ಚುನಾವಣಾ ಅಧಿಕಾರಿಗಳು ಎಲ್ಲಿದ್ದಾರೆ ಅಂತ ನಮಗೆ ಬೆಳಗ್ಗೆ 6 ಗಂಟೆಯಿಂದ ಗೊತ್ತಾಗ್ತಾ ಇಲ್ಲ ಸರ್.
ಇಲ್ಲಿ ನೂರಾರು ಸಂಖ್ಯೆಯಲ್ಲಿ ಇಲ್ಲ, ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಬಾಕ್ಸ್ಗಳಿದೆ. ತಾವು ನೋಡ್ಬೋದು. ಹಿಂದೆ ಇಲ್ಲೂ ಸಹ ಇದೆ, ಹಿಂದೆನೂ ಸಹ ಇದೆ. ಆಮೇಲೆ ಪ್ರತ್ಯೇಕವಾಗಿ ನಿನ್ನೆ ರಾತ್ರಿಯಿಂದ ಸುಮಾರು 18ರಿಂದ 20 ಟ್ರಕ್ಗಳ ಮೂಲಕ ಇದನ್ನು ಸಾಗಿಸಿರ್ತಾರೆ.
ಇದ್ದಾರೆ, ಏನಿದೆ ಅನ್ನೋದನ್ನ ನಾವು ನಮ್ ಕಣ್ಣಾರೆ ನೋಡ್ಬೋದು. ಇಲ್ಲಿ ಹೊಡೆದಿದ್ದಾರೆ. ಇದೇ ಬಾಕ್ಸ್ ಗಳಿಗೆ ಸ್ಟಿಕ್ಕರ್ ಹಾಕಿ ಅವರು ಅಲ್ಲೂ ಕೊಡ್ತಾ ಇದ್ದಿದ್ದು. ಇದು ಯಾರು ಅಲ್ಲಿ ಸ್ಟಿಕ್ಕರ್ ಗಳನ್ನ ಹಾಕಿದ್ರೆ ಇಲ್ಲಿನೂ ಸ್ಟಿಕ್ಕರ್ ಗಳು ಹಾಕಿಲ್ಲ ಡಿಸ್ಪ್ಯಾಚ್ ಆಗೋದಕ್ಕೆ.
ರಾತ್ರಿ ವಿಚಾರ ಗೊತ್ತಾಗಿ
ರಾತ್ರಿ ವಿಚಾರ ಗೊತ್ತಾಗಿ ತೆಗ್ದಿದ್ದಾರೆ ಬಾಕ್ಸ್ ಅಲ್ಲಿರುವಂತ ಇದನ್ನೆಲ್ಲ. ಇದೆಲ್ಲ ಬುಕ್ ಆಗಿರುವಂತದ್ದು ನಿನ್ನೆ ರಾತ್ರಿ ವನೀತ್ ಎಂಟರ್ಪ್ರೈಸಸ್ ಅನ್ನುವಂತ ಹೆಸರಲ್ಲಿ ಬುಕ್ ಆಗಿದೆ ಇದು. ರಾತ್ರಿ ರಾತ್ರಿ ಇಲ್ಲಿಂದ ಎಲ್ಲಾ ಕಡೆ ಸಾಗಣೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ರು. ನೀವೇನು ರಾತ್ರಿ ನಾವು ನೋಡಿದ್ವಿ ಇದೇ ಬಾಕ್ಸಸ್ ಅನ್ನ.
ಅವರ RG ಅಂತ ಹೇಳ್ಬಿಟ್ಟು ಸಿಂಬಲ್ ಹಾಕಿ ಅಲ್ಲಿ ಸ್ಟಿಕ್ಕರ್ ಅಂಟಿಸಿ ಪದವೀಧರರಿಗೆ ಆಮಿಷ ಒಡ್ಲು ತಲುಪಿಸಿರ್ತಾರೆ. ಈ ಒಂದು ಸಣ್ಣ ಒಂದು ಬಾಕ್ಸ್ ಸೆಟ್ಟಿಂದ ಈ ಒಂದು ಚಿಪ್ ನೀಡಿ, ಒಂದು ಸಣ್ಣ ಚಿಪ್ಪನ್ನು ನೀಡಿ ಇವರು ಪದವೀಧರರ ಓಟನ್ನು ಗಳಿಸಲು ಹೋಗ್ತಾ ಇದ್ದಾರೆ. ಕಳೆದ 2 ಚುನಾವಣೆಯಲ್ಲೂ ಸೋತಿದ್ದಾರೆ. ಹತಾಶೆ ಮನೋಭಾವದಿಂದ ಆಮಿಷಗಳನ್ನು ಒಡ್ಡಿ ಚುನಾವಣಾ ಅಕ್ರಮಗಳನ್ನು ಎಸಗಿ ಇಲ್ಲಿ ಇವರು ಕಾಂಗ್ರೆಸ್ನವರು ಗೆಲ್ಲಲು ಹೊರಟಿದ್ದಾರೆ. ಕಳೆದಿದ್ದಾರೆ. ಅವ್ರಿಗೂ ಸಹ ಆಮಿಷಗಳನ್ನು ಒಡ್ಡಿ ಮುಂದೆ ವಿಧಾನಸೌಧದಲ್ಲಿ MLC ಆಗಬೇಕಂತ ಕನಸೊತ್ತು ಹೋಗಿದ್ದಾರೆ. ಇದು ಬೇಕಾ ಸ್ವಾಮಿ? ಇವು ಈ ಮಟ್ಟಕ್ಕೆ ಪದವೀಧರರು, ವಿದ್ಯಾವಂತರು, ಅವ್ರನ್ನೂ ಸಹ ನೀವೊಂದು ಈ ಸೆಟ್ಗಳನ್ನು, ಕುಕ್ಕರ್ ಸೆಟ್ಗಳನ್ನು ಇದು 20,000 30,000 ಸೆಟ್ಗಳು ಮಾಡಿ ಇದನ್ನೂ ಸಹ ನೀಡುವಂಥ ಪರಿಸ್ಥಿತಿಗೆ ತಾವು ಇಂಥ ಶೋಚನೀಯ ಪರಿಸ್ಥಿತಿಗೆ ತಲುಪಿದ್ದೀರಾ ಅಂತ ಹೇಳಿದ್ರೆ ನಮಗೂ ಸಹ ಏಸಿಗೆ ಆಗುವಂಥ ಕೆಲಸ ಮಾಡ್ತಾ ಇದ್ದೀರಾ. ಸಹ ನೋಡಿದ್ದಾರೆ. ಅವ್ರಿಗೆ ಏನಕ್ಕೆ ಅಂತ ಹೇಳ್ಬಿಟ್ಟು ಗೊತ್ತಾಗಿಲ್ಲ. ಬಟ್ ನಿನ್ನೆ ರಾತ್ರಿ ತಡವಾಗಿ ಗೊತ್ತಾಯಿತು.